ಇವತ್ತು ದೇಶದ ಒಳಗಡೆ ಬ್ರಿಟಿಷರ ಕಾಲಘಟ್ಟದಿಂದ ಮತ್ತು ನಂತರದಲ್ಲಿ ದುಡಿಯುವ ವರ್ಗ ಹೋರಾಟಗಳ ಮುಖಾಂತರ ಪಡ್ಕೊಂಡು ಬಂದಿರತಕ್ಕಂಥ ಸುಮಾರು 29 ಬಲಿಷ್ಠವಾಗಿರ್ತಕ್ಕಂಥ ಕಾನೂನುಗಳೇನಿದೆ, ಕಾರ್ಮಿಕರಿಗೆ ನ್ಯಾಯ ಸಿಗ್ತಾ ಇರತಕ್ಕಂಥ ಕಾನೂನುಗಳೇನಿತ್ತು, ಇವತ್ತ ಎಲ್ಲ ಕಾನೂನುಗಳನ್ನು ಇತಿಹಾಸದ ಕಸದ ಬುಟ್ಟಿಗೆ ಎಸೆಯುವುದರೊಂದಿಗೆ ಏನು ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ NDA ಸರ್ಕಾರ ಕಾರ್ಪೊರೇಟರ್ಗಳ ಬಾಲಂಗೋಚಿಗಳಾಗಿ ಕಾರ್ಪೊರೇಟರ್ಗಳಿಗೆ ಹೆಚ್ಚು ಲಾಭವನ್ನು ಗಳಿಸತಕ್ಕಂಥ ಕಾರಣಕ್ಕಾಗಿ ಇವತ್ತು ಅದನ್ನು ನಾಲ್ಕು ಸಂಹಿತೆಗಳಾಗಿ ವಿಭಾಗಿಸುವುದರ ಮುಖಾಂತರ ಕಾರ್ಮಿಕರಿಗೆ ಅತ್ಯಂತ ದೊಡ್ಡ ರೀತಿಯ ದ್ರೋಹ ಬಗೆಯತಕ್ಕಂಥ ರೀತಿಯ ಕಾರ್ಮಿಕ ಕಾನೂನನ್ನು ಮೊನ್ನೆ ದಿನ 21ಕ್ಕೇನೋ ಜಾರಿ ಮಾಡಲಿಕ್ಕಿರ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಆ ತೀರ್ಮಾನದ ವಿರುದ್ಧ ಏನಿವತ್ತು ನಾಲ್ಕು ಸಂಹಿತೆಗಳಾಗಿ ತಂದಿರತಕ್ಕಂಥ ಕಾನೂನು ಕೂಡಲೇ ವಾಪಸ್ ಆಗಬೇಕು ಅನ್ನತಕ್ಕಂಥದ್ದು ಮತ್ತು ಕಾರ್ಮಿಕರು ದುಡಿದಿರತಕ್ಕಂಥ ಕಾರ್ಮಿಕರಿಗೆ ತನ್ನ ದುಡಿಮೆಯ ಫಲವನ್ನು ಕೇಳಲಿಕ್ಕೆ ಸಾಧ್ಯವೇ ಇಲ್ಲದಿರತಕ್ಕಂಥ ರೀತಿಯಲ್ಲಿ ಸಮರ್ಪಣಾ ಮನೋಭಾವದಿಂದ ಹಿಂದಿನ ರಾಜರ ಕಾಲಗಳಲ್ಲಿ ಏನು ಕೆಲಸವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಕಾರ್ಮಿಕರೇನಿದ್ರು ಯಾವುದೇ ರೀತಿಯ ಪ್ರತಿಫಲವನ್ನು ಪಡ್ಕೊಳ್ಳದಿರ್ತಕ್ಕಂಥ ದುಡಿಮೆಯನ್ನು ಮಾಡಬೇಕು ಅನ್ನತಕ್ಕಂಥ ರೀತಿಯ ಒಳಗಡೆ ಸರ್ಕಾರ ಇವತ್ತು ನೀತಿಯನ್ನು ತರ್ತಾ ಇದೆ. ಇದು ಈ ದೇಶದಲ್ಲಿರ್ತಕ್ಕಂಥ ದುಡಿಯುವ ವರ್ಗಕ್ಕೆ ದೊಡ್ಡ ರೀತಿಯ ದ್ರೋಹವನ್ನು ಬಗಿತಾ ಇರತಕ್ಕಂಥ ನೀತಿಯಾಗಿದೆ. ದುಡಿಯುವ ವರ್ಗವನ್ನ ಗುಲಾಮಗಿರಿಗೆ ತಂದು ಕೊಡ್ತಾ ಇರತಕ್ಕಂಥ ನೀತಿಯಾಗಿದೆ. ಈ ದೇಶದಲ್ಲಿ ಈಗಾಗಲೇ ಜಗತ್ತಿನಲ್ಲಿ ಅತ್ಯಂತ ನಿರುದ್ಯೋಗಿಗಳನ್ನು ಸೃಷ್ಟಿ ಮಾಡ್ತಾ ಇರತಕ್ಕಂಥ ದೇಶ ಇದಾಗಿದೆ. ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ನಿರುದ್ಯೋಗಿಗಳು ಇಲ್ಲಿ ಉದ್ಭವವಾಗ್ತದೆ. ಗುತ್ತಿಗೆ, ಹೊರಗುತ್ತಿಗೆ, ಕಾಂಟ್ರಾಕ್ಟ್ ಪದ್ಧತಿಗಳಿಗೆ ಹೆಚ್ಚು ರೀತಿಯ ಉತ್ತೇಜನ ಕೊಡುವುದರ ಮುಖಾಂತರ ದುಡಿಮೆಗಾರನಿಗೆ ಯಾವುದೇ ಬೆಲೆ ಇಲ್ಲದ ರೀತಿಯಲ್ಲಿ ಕೇವಲ ದುಡಿ, ಅವತ್ತಿನ ಕೂಲಿ ತಗೊಂಡು ಹೋಗು, ಕನಿಷ್ಠ ವೇತನವನ್ನ ಮಾಲೀಕರಲ್ಲಿ ಕಾರ್ಮಿಕರು ಕೇಳಲಿಕ್ಕೆ ಹೋದ್ರೆ ಅವನ ಮೇಲೆ ಕೇಸ್ ಹಾಕ್ಲಿಕ್ಕಿರ್ತಕ್ಕಂಥ ನಿಯಮವನ್ನ ತರ್ತಾ ಇದ್ದಾರೆ. ಇಷ್ಟು ಕಾಲ ಇದ್ದಿದ್ದು ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ಕಾರ್ಮಿಕರು ನ್ಯಾಯ ಕೇಳಲಿಕ್ಕೆ ಇವತ್ತು ಕಾರ್ಮಿಕ ಕಾನೂನಿಗೆ ಹೋಗಬಹುದಿತ್ತು. ಇವತ್ತು ಅಲ್ಲಿ ಯಾವುದೇ ರೀತಿಯ ಬೆಲೆ ಇಲ್ಲ. ಕಾನೂನುಗಳೆಲ್ಲವೂ ಕೂಡ ಹಲ್ಲಿಲ್ಲದ ಹಾವಿನ ರೀತಿಯಲ್ಲಿರ್ತಕ್ಕಂಥ ಕಾನೂನುಗಳನ್ನು ತಂದಿದ್ದಾರೆ. ಯಾವುದೂ ಕಾರ್ಮಿಕರ ಪರವಾಗಿಲ್ಲ. ಈ ನೀತಿಯ ವಿರುದ್ಧ ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ಇಡೀ ದೇಶದ ಒಳಗಡೆ ಮುಂದಿನ ದಿನಗಳಲ್ಲಿ ದುಡಿಯುವ ವರ್ಗ ಬೀದಿಗಿಳಿತಾರೆ, ರೈತರು ಬೀದಿಗಿಳಿತಾರೆ, ಸಾಮಾನ್ಯ ಜನ ಬೀದಿಗಿಳಿದು ದೊಡ್ಡ ರೀತಿಯ ಹೋರಾಟಕ್ಕೆ ಇಳೀತದೆ ಅನ್ನತಕ್ಕಂಥದ್ದು ಇವತ್ತು CITU ಜಿಲ್ಲಾ ಸಮಿತಿ ವತಿಯಿಂದ ಇಲ್ಲಿ ನಾವು ಅವರ ಆದೇಶ ಪ್ರತಿಯನ್ನು ಸುಡುವುದರ ಮುಖಾಂತರ ಹೋರಾಟ ಪ್ರಾರಂಭಿಸಿದ್ವಿ. ಮುಂದೆ ಈ ಹೋರಾಟ ದೊಡ್ಡ ರೀತಿಯಲ್ಲಿ ನಡೀತದೆ.